ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ರಾಜ್ಯಶಾಸ್ತ್ರ ತೃತೀಯ ಬಿ ಎ ಭಾರತ ಸಂವಿಧಾನ ಮತ್ತು ಸರಕಾರ ಕೋರ್ಸ್ ನಂಬರ್ ಮೂರರಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ ಅಂದರೆ ಅದು ಚುನಾವಣೆಯ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು. ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು. ಇದು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಹತ್ತು ಮಾರ್ಕಿಗೆ ಬಂದಿರುವಂತಹ ಒಂದು ಪ್ರಶ್ನೆ. ಚುನಾವಣಾ ಆಯೋಗವು ಭಾರತ ಸಂವಿಧಾನದ ಮುನ್ನೂರ ಇಪ್ಪತ್ತ ನಾಲ್ಕನೇ ವಿಧಿ ಒಂದು ಚುನಾವಣಾ ಆಯೋಗದ ರಚನೆಗೆ ಅವಕಾಶವನ್ನು ಕಲ್ಪಿಸಿದ್ದು, ಅದಕ್ಕೆ ಒಬ್ಬ ಮುಖ್ಯ ಚುನಾವಣಾ ಆಯುಕ್ತ ರು ನೇಮಕವನ್ನು ಮಾಡುವಂಥದ್ದು. ಒಬ್ಬ ಚುನಾವಣಾ ಆಯುಕ್ತರು ಅಂದರೆ ಚುನಾವಣಾ ಆಯೋಗವನ್ನು ಮಾಡುವಂಥವ್ರು. ಈಗ ಚುನಾವಣೆ ಎಲ್ಲ ಮಾಡ್ತಾ ಇದ್ದಾರಲ್ಲ, ಈಗ ಚುನಾವಣೆ ಆಗ್ತಾ ಇರ್ತದಲ್ಲ, ಆವಾಗ ಈ ಚುನಾವಣಾ ಆಯೋಗವೇ ಎಲ್ಲವನ್ನು ಮಾಡುವಂಥದ್ದು. ಚುನಾವಣಾ ಆಯೋಗಕ್ಕೆ ಒಬ್ಬ ಚುನಾವಣಾ ಆಯುಕ್ತರು ಅಂತ ಒಬ್ಬರು ಬೇಕಾಗ್ತದೆ. ಅವರನ್ನು ಯಾರು ನೇಮಕ ಮಾಡ್ತಾರೆ? ರಾಷ್ಟ್ರಪತಿಗಳು ನೇಮಕ ಮಾಡುವಂಥದ್ದು. ಚುನಾವಣಾ ಆಯೋಗದ ಆಯುಕ್ತರಿಗೆ ಆರು ವರ್ಷಗಳ ಕಾಲ ಅವರು ಅಧಿಕಾರದಲ್ಲಿರುವಂಥದ್ದು ಅಥವಾ ಅರವತ್ತೈದು ವರ್ಷ ಆಗುವ ತನಕ ಅವರು ಸೇವೆಯಲ್ಲಿ ಇರುವಂಥದ್ದು ಕಾಣ್ಬೋದು. ಇನ್ನು ಚುನಾವಣೆಯ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳುವ. ಇದು ಸಂವಿಧಾನದ ಮುನ್ನೂರಿಪ್ಪತ್ತ ನಾಲ್ಕರಿಂದ ಮುನ್ನೂರಿಪ್ಪತ್ತೆಂಟರ ವಿಧಿಯವರೆಗೆ ಚುನಾವಣೆಯ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳಿಸಲಾಗಿದೆ. ಚುನಾವಣೆಯ ಆಯೋಗವು ಸಂಸತ್ತಿನ ಮತ್ತು ಪ್ರತಿಯೊಂದು ರಾಜ್ಯದ ವಿಧಾನಮಂಡಲ ಮತ್ತು ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಎಲ್ಲ ಚುನಾವಣೆಗಳಿಗೆ ಸಂಬಂಧಿಸಿದಂತೆ ಮತದಾರರ ಪಟ್ಟಿಗಳನ್ನು ತಯಾರಿಕೆ ಮಾಡುವಂಥದ್ದು. ಈ ಚುನಾವಣಾ ಆಯೋಗದ ಕೆಲಸ ಏನು ಅಂದರೆ ಮತದಾನರ ಪಟ್ಟಿಯನ್ನು ಮಾಡುವಂಥದ್ದು. ಎಷ್ಟು ಜನ, ಯಾರೆಲ್ಲ ಮತದಾನರಿದ್ದಾರೆ, ಮತದಾರರ ಪಟ್ಟಿ, ಯಾರು ಮತದಾರ ಆಗ್ತಾರೆ, ಯಾರು, ಅವರ ಪಟ್ಟಿಯನ್ನು ಮಾಡುವಂಥದ್ದು, ತಯಾರಿಕೆಯನ್ನು ಮಾಡುವಂಥದ್ದು. ಎಲ್ಲ ಚುನಾವಣೆಗಳನ್ನು ನಡೆಸುವಂಥ ಅವರ ಕೆಲಸ ಏನೆಲ್ಲ, ಚುನಾವಣಾ ಆಯೋಗದವರ ಕೆಲಸ ಏನೆಲ್ಲ ಅಂದರೆ, ಒಂದು ಚುನಾವಣೆಯಗಳನ್ನು ನಡೆಸುವುದರ ಅಧೀಕ್ಷಣೆಯಾಗಿ ಅವರು ಕೆಲಸ ಮಾಡುವಂಥದ್ದು, ನಿರ್ದೇಶನ ಮಾಡ್ತಾರೆ, ನಿಯಂತ್ರಣವನ್ನು ಕೂಡ ಮಾಡುವಂಥದ್ದು. ಅದು ಮುನ್ನೂರ ಇಪ್ಪತ್ತ ನಾಲ್ಕನೇ ವಿಧಿಯಲ್ಲಿ ಅದು ತಿಳಿಸ್ತಾರೆ, ಈ ರೀತಿಯಾಗಿ ಕೆಲಸವನ್ನು ಮಾಡ್ತಾರೆ ಅಂತ. ಇನ್ನು ಅಧಿಕಾರ ಮತ್ತು ಕಾರ್ಯಗಳನ್ನು ನೋಡ್ಕೊಂಡು ಹೋಗುವ. ಚುನಾವಣಾ ಆಯೋಗವು ಚುನಾವಣಾ ಕ್ಷೇತ್ರಗಳ ಸೀಮಾ ನಿರ್ಣಯ ಕಾರ್ಯವನ್ನು ಜನಗಣತಿ ಆಧಾರದ ಮೇಲೆ ಮಾಡುವ ಅಧಿಕಾರ ಹೊಂದಿದೆ. ಅಂದರೆ ಈಗ ಈಗ ಮೊದಲನೇದಾಗಿ ಚುನಾವಣೆಯನ್ನು ಮಾಡಬೇಕು ಅಂತ ಇರುವಂಥ ಸಂದರ್ಭದಲ್ಲಿ ನಾವು ಚುನಾವಣೆಯ ಕ್ಷೇತ್ರ ಯಾವುದೆಲ್ಲ ಇದೆ ಅಂತ ನೋಡ್ಕೊಳ್ಬೇಕಾಗ್ತದೆ. ಆ ಒಂದು ಕೆಲಸವನ್ನೆಲ್ಲ ಯಾರು ಮಾಡಬೇಕಾಗ್ತದೆ? ಚುನಾವಣಾ ಆಯೋಗ. ಅಂದರೆ ಈಗೊಂದು ಸೀಮಾ ನಿರ್ಣಯವನ್ನು, ಕಾರ್ಯವನ್ನು ಮಾಡುವಂಥದ್ದು ಚುನಾವಣಾ ಆಯೋಗದ ಒಂದು ಕಾರ್ಯ. ಅದು ಯಾವುದರ ಮೂಲಕ ಮಾಡ್ತದೆ? ಜನಗಣತಿಯನ್ನು ಮಾಡುವುದು. ಅಂದರೆ ಎಷ್ಟು ಮನೆ ಇದೆ, ಎಷ್ಟು ಜನರಿದ್ದಾರೆ, ಎಷ್ಟು ಜನರು ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದಾರೆ, ಯಾರು ಮತದಾನವನ್ನು ಹಾಕಲಿಕ್ಕಿದ್ದಾರೆ ಅಂಥದ್ದನ್ನೆಲ್ಲ ಅದು ಮಾಡ್ತದೆ. ಏನಂದರೆ ಅದು ತ್ರಿಸದಸ್ಯರ ಸೀಮಾ ನಿರ್ಣಯ ಆಯೋಗವು ನಿರ್ವಹಿಸುತ್ತದೆ.
ಎರಡು, ಆಯೋಗವು ಸಂಸದೀಯ ಮತ್ತು ವಿಧಾನಸಭಾ ಚುನಾವಣೆಗಳಿಗೆ ಚುನಾವಣಾ ಪಟ್ಟಿಗಳನ್ನು ತಯಾರಿಸಿ ಮಾಡಿಕೊಡ್ತದೆ. ಈ ಆಯೋಗ ಏನು ಮಾಡ್ತದೆ ಅಂದರೆ ಸಂಸದೀಯ ಮತ್ತು ವಿಧಾನಸಭಾ ಚುನಾವಣೆ ಇದೆಯಲ್ಲ, ಆವಾಗ ಚುನಾವಣಾ ಪಟ್ಟಿಯನ್ನು ಮಾಡಿಕೊಡ್ತದೆ. ಈ ಚುನಾವಣೆ ಪಟ್ಟಿಯನ್ನು ವಿಸ್ತಾರವಾಗಿ ಮತ್ತು ಕ್ಷಿಪ್ರವಾಗಿ ಪರಿಷ್ಕರಣೆಯನ್ನು ಕೂಡ ಮಾಡುವಂತಹ ಅಧಿಕಾರ ಯಾರಿಗಿದೆ? ಚುನಾವಣೆಯ ಆಯೋಗಕ್ಕೆ ಇರುವಂಥದ್ದು. ಇನ್ನು ಮೂರನೇ ಪಾಯಿಂಟ್ ನೋಡಿದರೆ, ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯ ಚುನಾವಣಾಧಿಕಾರಿಗಳ ಹುದ್ದೆಗಳಿಗೆ ಹೆಸರುಗಳನ್ನು ಸೂಚಿಸುವ ಅಧಿಕಾರ ಹೊಂದಿದೆ. ಚುನಾವಣಾ ಅಧಿಕಾರ ಅಂದರೆ ರಾಜ್ಯದಲ್ಲಿ ಮತ್ತು ಕೇ ಒಂದು ಮುಖ್ಯವಾಗಿ ಒಂದು ಚುನಾವಣಾ ಆಯೋಗ ಇರ್ತದೆ. ಅದೇನು ಮಾಡ್ತದೆ ಅಂದರೆ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಮುಖ್ಯ ಚುನಾವಣಾಧಿಕಾರಿಗಳ ಹುದ್ದೆಗಳಿಗೆ ಹೆಸರನ್ನು ಕೂಡ ಸೂಚನೆ ಮಾಡ್ತದೆ. ಒಂದು ಚುನಾವಣೆಯನ್ನು ಮಾಡುವಾಗ ತುಂಬ ಜನ ಸಿಬ್ಬಂದಿಗಳು ಬೇಕಾಗ್ತದೆ. ಈ ಟೀಚರ್ಸ್ಗಳೆಲ್ಲ ನಾವು ನೋಡಿದರೆ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಬೇಕಾಗ್ತದೆ. ಅವರನ್ನು ಒದಗಿಸಬೇಕು ಅಂತ ಸರ್ಕಾರವನ್ನು ಕೇಳಿಕೊಳ್ಳುವಂಥದ್ದು ಈ ಆಯೋಗ. ರಾಜಕೀಯ ಪಕ್ಷಗಳನ್ನು, ಇನ್ನು ನಾಲ್ಕನೇ ಪಾಯಿಂಟ್ ನೋಡಿದರೆ, ರಾಜಕೀಯ ಪಕ್ಷಗಳನ್ನು ನೋಂದಾಯಿಸುವುದರ ಜೊತೆಗೆ ನೋಂದ ಯಾರು ನೋಂದಣಿ ಮಾಡಿದ್ದಾರೆ, ಯಾರು ನೋಂದಣಿ ಮಾಡಲಿಲ್ಲ ಅದನ್ನೆಲ್ಲ ಕೂಡ ಅದರಲ್ಲಿ ಹಾಕುವಂಥದ್ದು. ಅಂದರೆ ಎರಡಕ್ಕಿಂತ ಹೆಚ್ಚು, ನಾಲ್ಕಕ್ಕಿಂತ ಹೆಚ್ಚು ರಾಜ್ಯಗಳು ಮಾನ್ಯ ಮಾಡಲ್ಪಟ್ಟಿದ್ದರೆ ಆಗ ಆಗ ಅದನ್ನು ಆ ಪಕ್ಷವನ್ನು ರಾಷ್ಟ್ರೀಯ ಪಕ್ಷ ಅಂತ ಕರೆಯುವಂಥದ್ದು. ಇನ್ನು ಐದನೇ ಪಾಯಿಂಟ್, ರಾಜಕೀಯ ಪಕ್ಷಗಳಿಗೆ ಗುರುತುಗಳನ್ನು ಹಂಚುವ ಕಾರ್ಯವನ್ನು ಚುನಾವಣಾ ಆಯೋಗಕ್ಕೆ ಸೇರಿದೆ. ರಾಜಕೀಯ ಪಕ್ಷಗಳಿಗೆ ಯಾವ ಬೇರೆ ಬೇರೆ ಪಕ್ಷವನ್ನು ಕಾಣ್ಬೋದು, ಅದಕ್ಕೆ ಒಂದೊಂದು ಗುರುತಿರ್ತದೆ. ಇವಾಗ ಒಂದು ಕತ್ತಿಯ ಗುರುತಿರ್ಬೋದು, ಕಮಲದ ಗುರುತಿರ್ಬೋದು, ಅಥವಾ ಯಾವುದೇ ಒಂದು ಗುರುತು ಅಂತ ಹೇಳ್ಬೋದು. ಆ ಗುರುತನ್ನು ಹಂಚುವ ಕಾರ್ಯ ಯಾರದು? ಅದು ಆ ಒಂದು ಕಾರ್ಯ ಇರುವಂಥದ್ದು ಚುನಾವಣಾ ಆಯೋಗಕ್ಕೆ ಸೇರಿದಂಥದ್ದು. ಇನ್ನು ಆರು, ಚುನಾವಣಾ ಆಯೋಗದ ಶಿಫಾರಸಿನ ಮೇರೆಗೆ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿ ಮತ್ತು ವಿಧಾನಸಭಾ ಚುನಾವಣೆಗಳಿಗೆ ಸಂಬಂಧಿಸಿದಂತೆ ರಾಜ್ಯಪಾಲರ ಚುನಾವಣೆಗೆ ಅಧಿಸೂಚನೆಯನ್ನು ಹೊರಡಿಸುತ್ತದೆ. ಈಗ ಚುನಾವಣೆಯಲ್ಲಿ ಲೋಕಸಭೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಯನ್ನು, ಹಾಗೆಯೇ ವಿಧಾನಸಭೆಯ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ರಾಜ್ಯಪಾಲರನ್ನು ಚುನಾವಣೆಗೆ ಅಧಿಸೂಚನೆಯನ್ನು ಹೊರಡಿಸುವಂತಹ ಒಂದು ಅಧಿಕಾರ ಚುನಾವಣಾ ಆಯೋಗಕ್ಕೆ ಇದೆ. ಏಳು, ಸಂಸತ್ತು ರಾಜ್ಯ ಶಾಸಕಾಂಗಗಳಿಗೆ, ಸಂಸತ್ತು ಏನು ಮಾಡ್ತದೆ? ರಾಜ್ಯ ಶಾಸಕಾಂಗಗಳಿಗೆ ಉಪಚುನಾವಣೆಗಳನ್ನು ನಡೆಸಲು ಪ್ರಕಟಣೆಯನ್ನು ಹೊರಡಿಸ್ತದೆ. ಮತಕ್ಷೇತ್ರದಲ್ಲಿ ಮತ್ತು ಮತಗಟ್ಟಲೆಯಲ್ಲಿ ಮರುಚುನಾವಣೆಯನ್ನು ನಡೆಸುವಂತಹ ಅಧಿಕಾರ ಕೂಡ ಹೊಂದಿದೆ. ಚುನಾವಣೆ ಫಲಿತಾಂಶವನ್ನು ತಡೆ ಹಿಡಿಯುವ ಅಧಿಕಾರ ಕೂಡ ಅದಕ್ಕಿದೆ. ಎಂಟು, ಚುನಾವಣೆಯ ನಂತರ ಸದನ ರಚನೆಗೆ ಪ್ರಕಟಣೆ. ಈಗ ಚುನಾವಣೆ ಎಲ್ಲ ಆಗ್ತದೆ, ಚುನಾವಣೆ ಆದ ಮೇಲೆ ಒಂದು ಸದನ ಮಾಡಬೇಕು ಅಂತ ಒಂದು ಪ್ರಕಟಣೆಯನ್ನು ಕೂಡ ಹೊರಡಿಸುವಂಥ ಅಧಿಕಾರ ಇದೆ. ಅಲ್ಲಿ ಅಧ್ಯಾಪಕರು, ಪದವೀಧರರು, ಸ್ಥಳೀಯ ಸಂಸ್ಥೆಗಳ ಕ್ಷೇತ್ರಗಳ ಮರು ವಿಂಗಡಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿಯವರಿಗೆ ಇದು ಶಿಫಾರಸನ್ನು ಮಾಡ್ತದೆ. ಒಂಬತ್ತು, ಸಾವಿರದ ಒಂಬೈನೂರ ಐವತ್ತು ಮತ್ತು ಸಾವಿರದ ಒಂಬೈನೂರ ಐವತ್ತ ಒಂದರ ಪ್ರಜಾಪ್ರತಿನಿಧಿಗಳಿಗೆ ಸಂಬಂಧಿಸಿದ ನಿಯಮಗಳನ್ನು ಕೇಂದ್ರ ರಚಿಸುವಾಗ ಅದಕ್ಕೆ ಸಲಹೆಯನ್ನು ಕೂಡ ನೀಡ್ತದೆ. ಚುನಾವಣೆ ಆಯೋಗ ಕೇಂದ್ರ ರಚಿಸುವಾಗ ಕೇಂದ್ರಕ್ಕೆ ಅದು ಏನು ಮಾಡ್ತದೆ ಅಂದರೆ ಸಲಹೆಯನ್ನು ಕೂಡ ಕೊಡ್ತದೆ. ಇನ್ನು ಅನೇಕ ನೀತಿ ಸಂಹಿತೆಗಳನ್ನೆಲ್ಲ ಮಾಡ್ತದೆ. ಅಂದರೆ ಒಂದು ಟೀಕೆ ಮಾಡಬಾರ್ದು, ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ಗುಂಪು ಮಾಡಬಾರ್ದು, ಗುಂಪು ಮಾಡಬಾರ್ದು, ಯಾವುದಾದ್ರೂ ಒಂದು ಬೆದರಿಕೆ ಮಾಡಬಾರ್ದು, ಭ್ರಷ್ಟಾಚಾರ ಮಾಡಬಾರ್ದು, ಅದೆಲ್ಲ ಒಂದು ನೀತಿ ಸಂಹಿತೆಯನ್ನು ಕೂಡ ಅದು ಹಾಕ್ತದೆ. ಚುನಾವಣೆ ಆಯೋಗದ ವಿವಿಧ ಅಭ್ಯರ್ಥಿಗಳ ಚುನಾವಣಾ ವೆಚ್ಚಗಳ ಪರಿಶೋಧನೆ, ಅಂದರೆ ಈಗ ಚುನಾವಣೆ ಅಭ್ಯರ್ಥಿಗಳು ಎಷ್ಟು ಚುನಾವಣೆ ವೆಚ್ಚ ಮಾಡಬೇಕು ಅಂತ ಒಂದು ಅಂದಾಜಿರ್ತದೆ, ಇಷ್ಟೇ ವೆಚ್ಚ ಮಾಡಬೇಕು ಅಂತ. ಆ ವೆಚ್ಚವನ್ನು ಪರಿಶೋಧನೆಯನ್ನು ಮಾಡುವಂಥ ಅಧಿಕಾರ ಇದೆ. ಹಾಗೆಯೇ ಚುನಾವಣೆ ಎಲ್ಲ ಆದಮೇಲೆ ನಲವತ್ತೈದು ದಿವಸಗಳ ಒಳಗಾಗಿ ಏನು ಮಾಡಬೇಕು, ಆ ಚುನಾವಣಾ ವೆಚ್ಚವನ್ನು ಕೊಡಬೇಕು. ಒಂದು ವೇಳೆ ಕೊಡದಿದ್ದರೆ ಏನಾಗ್ತದೆ, ಆ ಅಭ್ಯರ್ಥಿಯನ್ನು ಅನರ್ಹಗೊಳಿಸ್ತಾರೆ. ಅಲ್ಲದೆ ಚುನಾವಣೆಯನ್ನು ಕೂಡ ರದ್ದುಗೊಳಿಸುವಂತಹ ಅಧಿಕಾರ ಯಾರಿಗಿದೆ, ಚುನಾವಣೆ ಆಯೋಗಕ್ಕೆ ಇದೆ. ಇನ್ನು ಚುನಾವಣೆ ಆಯೋಗವು ಪಕ್ಷಗಳ ವಿಭಜನೆಯಿಂದ ಉಂಟಾಗುವ ಚಿಹ್ನೆಗಳ ಸಂಬಂಧ ವಿವಾದಗಳನ್ನು ಕೂಡ ಪರಿಹರಿಸ್ತದೆ. ಈಗ ಚಿಹ್ನೆಗೆ ಸಂಬಂಧಪಟ್ಟಂತೆ ಈ ಒಂದು ಚಿಹ್ನೆ ಈ ಒಂದು ಪಕ್ಷದ್ದು ಅಂತ ಇಟ್ಕೊಳ್ಳೋ, ಆ ಒಂದು ಪಕ್ಷಕ್ಕೆ ಅದು ಇಷ್ಟ ಆಗಲಿಲ್ಲ, ಅದರಲ್ಲೇ ನಡುವಿನಲ್ಲಿ ಒಂದು ವಿವಾದ ಆಗ್ತದೆ ಅಂತಾದರೆ ಅದನ್ನು ಪರಿಹರಿಸುವಂತಹ ಒಂದು ಅಧಿಕಾರ ಯಾರಿಗಿದೆ, ಚುನಾವಣೆಯ ಆಯೋಗಕ್ಕೆ ಇದೆ. ಇನ್ನು ಕೊನೆಯದಾಗಿ ಒಂದು ಪಾಯಿಂಟ್ಸ್ ಅಂದರೆ ಚುನಾವಣಾ ಆಯೋಗವು ಚುನಾವಣೆಯ ಕ್ರಮದಲ್ಲಿ ಸುಧಾರಣೆಯನ್ನು ತರುವ ದಿಸೆಯಲ್ಲಿ ನೆರವಾಗಲು ಒಂದು ಸಂಶೋಧನಾ ವಿಭಾಗವನ್ನು ತೆಗೆಯಬಹುದಾಗಿದೆ. ಅಂದರೆ ಎಲ್ಲ ರೀತಿಯ ಒಂದು ಸುಧಾರಣೆ ಮಾಡಬೇಕು ಚುನಾವಣೆಯಲ್ಲಿ ಅಂತ ಹೇಳಿ ಒಂದು ಸಂಶೋಧನೆ ವಿಭಾಗವನ್ನು ತೆರೆಯಬಹುದಾಗಿದೆ ಅಂತ ಹೇಳುವಂಥದ್ದು. ಇವಿಷ್ಟು ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.